ಎಲ್ಲ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೋಸ್ಕರ ಆ, ಸಮರ್ಥ್ ಸ್ಕಾಲರ್ಶಿಪ್ ಪರೀಕ್ಷೆಯನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೂ ಅವರದೇ ಸಿಲೆಬಸ್ ಆದಂತಹ ವಿಜ್ಞಾನ ಮತ್ತು ಗಣಿತ ವಿಷಯ ಕುರಿತಾಗಿ ಒಂದು ಗಂಟೆಗಳ ಕಾಲ ಅರವತ್ತು ಅಂಕಗಳನ್ನು ಆ, ಗಮನದಲ್ಲಿಟ್ಟುಕೊಂಡು ನಾವು ಪರೀಕ್ಷೆಯನ್ನು ನಡೆಸ್ತಾ ಇದ್ದೀವಿ. ಈ ಪರೀಕ್ಷೆಯಲ್ಲಿ ಯಾವ ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳನ್ನು ಗಳಿಸ್ತಾರಲ್ಲ, ಆ ವಿದ್ಯಾರ್ಥಿಗಳಿಗೆ ನಾವು ಏನ್ ಮಾಡ್ತಾ ಇದ್ದೀವಪ್ಪ ಅಂದ್ರೆ, ನಮ್ಮ ಮಹಾವಿದ್ಯಾಲಯದಿಂದ ಉತ್ತಮವಾದಂತಹ ಒಂದು ಸ್ಕಾಲರ್ಶಿಪ್ ಅನ್ನು ಕೂಡ ನಾವು ನೀಡ್ತಾ ಇದ್ವಿ. ಹಾಗೆ ಅವರು ಎಲ್ಲ ವಿದ್ಯಾರ್ಥಿಗಳು ಕೂಡ ಪ್ರವೇಶಗಳು ಕೂಡ ನಮ್ಮಲ್ಲಿ ಶುರು ಆಗ್ತಾ ಇರ್ತವೆ. ಸೊ ಈ ಎಲ್ಲ ಆ, ಪರೀಕ್ಷೆಯನ್ನು ಬರೀತಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ನಮ್ಮ ಮಹಾವಿದ್ಯಾಲಯದಿಂದ ಒಟ್ಟು ಐದು ಲಕ್ಷಗಳ ಒಂದು ಗರಿಷ್ಠವಾದಂತಹ ಒಂದು ಸ್ಕಾಲರ್ಶಿಪ್ ಅನ್ನ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಇದರಲ್ಲಿ ಆ, ನಮ್ಮ ಮಹಾವಿದ್ಯಾಲಯದ ಬಗ್ಗೆ ಹೇಳಬೇಕಂತ ಅಂತಂದ್ರೆ, ಆ, ಯಾಕೆ ಈ ಸ್ಕಾಲರ್ಶಿಪ್ ನಡೀತಾ ಇದೆ? ಯಾಕಂತಂದ್ರೆ ಹನ್ನೊಂದನೇ ವರ್ಷ ಈಗ ಸತತ ಒಂದು ಯಶಸ್ವಿನತ್ತ ಸಮರ್ಥ ಮಹಾವಿದ್ಯಾಲಯ ನಡೀತಾ ಇದೆ. ಇದರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ನಮ್ದು ಆಲ್ರೆಡಿ ಈಗ ಏನಾಗಿದೆಪ್ಪ ಅಂತಂದ್ರೆ, ಒಂಬೈನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ಆ, ಒಂದು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ನಮ್ಮ ಒಂದು ಕಾರ್ಯದರ್ಶಿಗಳ ಒಂದು ಮಾರ್ಗದರ್ಶನದ ಮೇಲೆ ಈ ಯಾವುದಾದರೂ ಬಡ ವಿದ್ಯಾರ್ಥಿಗಳು ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳೇನಾದರೂ ಇದ್ದರೆ ಅವರಿಗೂ ಕೂಡ ಒಂದು ಉತ್ತಮವಾದಂತಹ ವೇದಿಕೆಯನ್ನು ಕಲ್ಪಿಸಿಕೊಡ್ಬೇಕನ್ನುವಂತ ಉದ್ದೇಶದಿಂದ ಈ ಒಂದು ಸ್ಕಾಲರ್ಶಿಪ್ ಟೆಸ್ಟ್ ಅನ್ನು ನಾವು ಮಾಡ್ತಾ ಇದ್ದೇವೆ. ಸೊ ಇದು ಒಂದು ನಮ್ಮ ಒಂದು ಸಂಕ್ಷಿಪ್ತವಾದಂತಹ ಒಂದು ಮಾಹಿತಿ. ಒಟ್ಟಿಗೆ ಏನಪ್ಪಾ ಅಂದ್ರೆ, ನಮ್ಮಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಎರಡೂ ನಮ್ಮಲ್ಲಿ ಕೋರ್ಸ್ಗಳು ಇರ್ತವೆ. ಈ ಕೋರ್ಸಿನಲ್ಲಿ ಏನಂತಂದ್ರೆ, ಈ ಸ್ಕಾಲರ್ಶಿಪ್ ಅನ್ನು ಪಡೆದಂತ ವಿದ್ಯಾರ್ಥಿಗಳಿಗೆ ಕೇವಲ ಆರು ಸ್- ವಿಷಯಗಳು ಮಾತ್ರ ಅಲ್ಲ, ಆ, ನಮ್ಗೆ ಈಗ ಇಂಟಿಗ್ರೇಟೆಡ್ ಕೋರ್ಸ್ಗಳು ಅಂತ ಅಂದಂಗೆ ನಮ್ಮಲ್ಲಿ, ಯಾಕಂದ್ರೆ ಒಂದು ಅಕಾಡೆಮಿ ಒಂದು ಕೂಡ ನಮ್ಮಲ್ಲಿ ಆ, ಇರೋದ್ರಿಂದ ಮಕ್ಕಳಿಗೆ ನಾವು J double E, NEET, K C T ಒಂದು ಮಾರ್ಗದರ್ಶನವನ್ನು ನಮ್ಮಲ್ಲಿ ಕೊ- ಕೊಡುವಂತಹ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ. ಹಾಗೆ ವಾಣಿಜ್ಯ ವಿದ್ಯಾರ್ಥಿಗಳು ಯಾರಾದರೂ ಪ್ರವೇಶವನ್ನು ಪಡ್ಕೊಂಡ್ರೆ ಅವರಿಗೆ C A, C S, C M ಇದರ ಒಂದಂತಹ ಒಂದು ಕೋಚಿಂಗ್ ಸೌಲಭ್ಯವನ್ನು ನಮ್ಮ ಒಂದು ಇಂಟಿಗ್ರೇಟೆಡ್ ಒಂದು ಆ, ಹಂತದಲ್ಲಿ ನಾವು ಅವರಿಗೆ ಈ ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ.
ಎಷ್ಟು ಮಕ್ಕಳಿಗೆ?
ಸರ್,
ಒಟ್ಟು ಎಷ್ಟು ಮಕ್ಕಳಿಗೆ ಸ್ಕಾಲರ್ಶಿಪ್?
ಸ್ಕಾಲರ್ಶಿಪ್ ಟೆಸ್ಟಿಗೆ ಎಷ್ಟು ಮಕ್ಕಳಂತ ನಮ್ಮ
ಎಷ್ಟು ಮಕ್ಕಳಿಗೆ ಕೊಡ್ತೀರಿ?
ಎಷ್ಟು ಮಕ್ಕಳಿಗೆ ಸರ್? ಒಟ್ಟು ಐದು ಲಕ್ಷದವರೆಗೂ ಆಗುವಂಗೆ ಕೊಡ್ತಾ ಇದ್ದೀವಿ ಸರ್ ನಾವು.
ಅಂದ್ರೆ ಎಷ್ಟು ಅದು?
ನಮ್ಮ ಒಟ್ಟು ವಿದ್ಯಾರ್ಥಿಗಳಿದ್ರಲ್ಲಿ.
ಅಲ್ಲ ಸರ್.
ಹಾ, ಅಲ್ಲ, ಅರ್ಥ ಆಯ್ತು, ಅರ್ಥ. ನೀವು ಅಂದ್ರೆ ಈ ಸ್ಕಾಲರ್ಶಿಪ್ ಅನ್ನು ಎಷ್ಟು ಮಕ್ಕಳಿಗೆ ನಾವು ಕೊಡ್ತೀವಿ ಅಂತ ನೀವು ಕೇಳ್ತಾ ಇದ್ದೀರಾ ಸರ್.
ಅಲ್ಲ, ಈಗ ಕ್ರೈಟೀರಿಯಾ ಏನು?
ಇಲ್ಲಿ ಏನಾಗ್ತದಂದ್ರೆ, ಒಂದು ಆ, ಒಂದು ನಲವತ್ತೈದರಿಂದ ಐವತ್ತು ಜ- ಜನ ಮಕ್ಕಳು ಇದರ ಸದುಪಯೋಗವನ್ನು ಕೊಡ.